ಸ್ವಾಮಿ ಕೊರಗಜ್ಜ, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೇವರಾದ ಕೊರಗಜ್ಜ ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸಂತೋಷ, ನಗು, ಆಯುಷ್ಯ, ಆರೋಗ್ಯ, ಹಾಗೆಯೇ ನೀವು ಅಂದುಕೊಂಡಂತಹ ಎಲ್ಲ ಕೆಲಸ ಕಾರ್ಯಗಳು ನೆರವೇರಲಿ. ನಿಮ್ಮ ಜೀವನ ಸುಖಕರವಾಗಿರಲಿ. ನೀವು ಬಯಸಿದ ವ್ಯಕ್ತಿಯ ಪ್ರೀತಿ ನಿಮಗೆ ಸಿಗುವಂತಾಗಲಿ. ಆ ಪ್ರೀತಿ ಶಾಶ್ವತವಾಗಿ ಇರಲಿ ಅಂತ ನಾನು ನನ್ನ ಆರಾಧ್ಯ ದೇವರಾದ ಕೊರಗಜ್ಜ ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸ್ತೇನೆ. ನಿಮಗೆ ನಾನು ಮಾಡುವಂತಹ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಶೇರ್ ಮಾಡೋದ್ರಿಂದ ಅಥವಾ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಾಡ್ಕೊಳ್ಳೋದ್ರಿಂದ ನನಗೆ ತುಂಬ ಖುಷಿಯಾಗುತ್ತೆ. ಹಾಗಾಗಿ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಇವತ್ತು ನಿಮ್ಮ ವ್ಯಕ್ತಿಯ, ಅಂದರೆ ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅಥವಾ ನಿಮ್ಮಿಬ್ಬರ ಮಧ್ಯೆ ಏನೇ ಒಂದು ಸಂಬಂಧ ಇರ್ಬೋದು, ಆ ವ್ಯಕ್ತಿಯ ಮನಸ್ಸಿನಲ್ಲಿ ಏನಾಗ್ತಾ ಉಂಟು, ಕಳೆದ 9 ದಿನಗಳಿಂದ ಆ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಆಲೋಚನೆ ಮಾಡ್ತಾ ಇದ್ದಾರೆ ಅನ್ನೋದನ್ನು ನಾವಿವತ್ತು ನೋಡುವ. ಇದರಿಂದ ನಿಮಗೂ ಒಂದು ಕ್ಲಾರಿಟಿ ಸಿಗುತ್ತೆ. ನಾನೀಗ ನಮ್ಮ ಹುಡುಗ ಅಥವಾ ಹುಡುಗಿಯನ್ನು ನೆನಪು ಮಾಡ್ಕೊಳ್ತಾ ಇದ್ದೇನೆ. ಸೊ ಅವ್ರು ನನ್ನ ಬಗ್ಗೆ ಏನು ಆಲೋಚನೆ ಮಾಡ್ತಾ ಇದ್ದಾರೆ, ಅವರ ಮನಸ್ಸಲ್ಲಿ ಏನುಂಟು, ಕರೆಂಟ್ ಸಿಚುವೇಶನ್ ಏನು. ಸೊ ಈ 9 ದಿನ, ಕಳೆದ 9 ದಿನಗಳಲ್ಲಿ, ಅಂದರೆ ಈ ವಿಡಿಯೋವನ್ನು ನೀವು ಯಾವಾಗ ಮೊದಲನೇ ಬಾರಿ ನೋಡ್ತೀರಾ, ಫಸ್ಟ್ ಟೈಮ್, ಸೊ ಅದು ಆವತ್ತು ಅಂದರೆ ಆ ಟೈಮ್ನಿಂದ ಹಿಂದೆ 9 ದಿನಗಳ ಒಳಗೆ ಆಗಿ ಆ ವ್ಯಕ್ತಿ ಏನು ನಿಮ್ಮ ಬಗ್ಗೆ ಆಲೋಚನೆ ಮಾಡ್ತಾ ಇದ್ದಾರೆ, ಏನಾಗ್ತಾ ಉಂಟು ಸಿಚುವೇಶನ್ ಅವರ ಮನಸ್ಸಿನಲ್ಲಿ. ಸೊ ನಿಮ್ಮ ಲೈಫಲ್ಲಿ ಇವಾಗ ಬ್ರೇಕಪ್ ಆಗಿದ್ದರೆ, ಅಥವಾ ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇದ್ದರೆ, ಅಥವಾ ಮದುವೆಗೆ ಕಮಿಟ್ಮೆಂಟ್ ಕೊಡ್ತಾ ಇಲ್ಲ ಅಂದರೆ, ಅಥವಾ ನೀವು ಹೇಳಿದ ಮಾತು ಕೇಳ್ತಾ ಇಲ್ಲ, ಸೊ ಮುಂಚೆ ಇದ್ದ ಥರ ನಮ್ಮ ವ್ಯಕ್ತಿ ಇಲ್ಲ ಅಂದರೆ ನಿಮಗೆ ಇಲ್ಲೊಂದು ಕ್ಲಾರಿಟಿ ಸಿಗುತ್ತೆ, ಹೇಗೆ ಅಂದರೆ ಏನು ಮಾಡಬೇಕು ಅದರ ಬಗ್ಗೆ, ಅಂದರೆ ಅವರ ಸಿಚುವೇಶನ್ ಏನುಂಟು, ಸೊ ಅವರ ಮನಸ್ಸಿನ ಭಾವನೆ ಏನು ಅಂತ ತಿಳ್ಕೊಳ್ಳೋದ್ರಿಂದ ನಿಮಗೂ ಒಂದು ಸಮಾಧಾನ ಸಿಗುತ್ತೆ ಮನಸ್ಸಿಗೆ. ಹಾಗಾಗಿ ಇಲ್ಲಿ ನೀವು ನಿಮ್ಮ ಇಷ್ಟ ದೈವ ದೇವರ ಗುರುಗಳನ್ನು ಪ್ರಾರ್ಥನೆ ಮಾಡಿ, ಹಾಗೆಯೇ ಸರ್ವಶಕ್ತನಾದ ಭಗವಂತ ಏಂಜಲ್ಸ್ ಹೆಸರಿನಲ್ಲಿ ಪ್ರಾರ್ಥನೆಯನ್ನು ಮಾಡಿ, ಹಾಗೆಯೇ ಯೂನಿವರ್ಸ್ ಹೆಸರಿನಲ್ಲಿ ಪ್ರಾರ್ಥನೆಯನ್ನು ಮಾಡಿ. ನೀವು ನಿಮ್ಮ ಹುಡುಗನ ಜೊತೆ ಕಳೆದಂತಹ ಅಥವಾ ಹುಡುಗಿ ಜೊತೆ ಕಳೆದಂತಹ ಸುಂದರವಾದ ಕ್ಷಣಗಳನ್ನು ನೆನಪು ಮಾಡಿಕೊಂಡು, ನಿಮ್ಮ ವ್ಯಕ್ತಿ ಯಾರಿದ್ದಾರೆ ಅವರನ್ನು ನೆನಪು ಮಾಡಿಕೊಂಡು ಪ್ರಾರ್ಥನೆ ಮಾಡಿಬಿಟ್ಟು, ಈ ಎರಡು ರಾಧಾಕೃಷ್ಣರ ಫೋಟೋದಲ್ಲಿ ಯಾವ ಒಂದು ಫೋಟೋ ಆಕರ್ಷಣೆ ಆಗುತ್ತೆ ಪ್ರಾರ್ಥನೆ ಮಾಡಿದ ನಂತರ ಆ ಒಂದು ಫೋಟೋವನ್ನು ನೀವು ಇಲ್ಲಿ ಆಯ್ಕೆ ಮಾಡ್ಕೊಳ್ಳಿ. ಮತ್ತು ಇದು ಜನರಲ್ ಆಗಿರುತ್ತೆ, ನಿಮಗೆ ಯಾವ್ದು ಅನ್ವಯ ಆಗುತ್ತೆ ಅಂತ ನಿಮಗೆ ವಿಡಿಯೋ ನೋಡುವಾಗ ಗೊತ್ತಾಗುತ್ತೆ. ಹೌದು, ನಮ್ಮ ಲೈಫಲ್ಲಿ ಹೀಗೆ ಆಗ್ತಾ ಉಂಟು, ಹೌದು ಇದು ನನಗೆ ಹೇಳ್ತಾ ಇದ್ದಾರೆ, ಸೊ ನಮ್ಮ ಹುಡುಗ ಹೀಗೆ, ನಮ್ಮ ಹುಡುಗಿ ಹೀಗೆ, ಸೊ ನಿಮ್ಮ ಮನಸ್ಸಿಗೆ ಬರುತ್ತೆ. ಅದರ ಮೇಲೆ ಕನ್ಸಿಡರ್ ಮಾಡಿ. ನಾನು ಹೇಳಿದ್ದು ಎಲ್ಲನೂ 100% ಆಗಬೇಕು ಅಂತಲ್ಲ. ಸೊ ಯಾವ್ದು ಅನ್ವಯ ಆಯಿತು ಅದನ್ನು ಮಾತ್ರ ಕರೆಂಟ್ ಸಿಚುವೇಷನಲ್ಲಿ ತಗೊಳ್ಳಿ, ಏನಕ್ಕೆಂದರೆ ಇದು ಜನರಲ್ ಆಗಿರುತ್ತೆ. ಹಾಗಾಗಿ ಪ್ರಾರ್ಥನೆಯನ್ನು ಮಾಡಿ ಫೋಟೋವನ್ನು ಆಯ್ಕೆ ಮಾಡ್ಕೊಳ್ಳಿ. ನಿಮ್ಮ ಹುಡುಗ ನಿಮ್ಮ ಹುಡುಗಿ ಯಾರಿದ್ದಾರೆ ನೋಡಿ, ಯಾರೆಲ್ಲ ಒಂದನೇ ರಾಧಾಕೃಷ್ಣರ ಫೋಟೋವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ಪ್ರಾರ್ಥನೆಯನ್ನು ಮಾಡಿ ನಿಮ್ಮವರನ್ನು ನೆನಪು ಮಾಡಿಕೊಂಡು ನಿಮ್ಮ ಕರೆಂಟ್ ಸಿಚುವೇಶನ್ ಏನುಂಟು, ಸೊ ಆ ವ್ಯಕ್ತಿಯ ಬಗ್ಗೆ ತಿಳ್ಕೊಳ್ಬೇಕು. ಸೊ ನಿಮಗೆ ಇದು ರೆಸೊನೆಂಟ್ ಆಗಲಿ ಅಂತ ನಾನು ಕೂಡ ಪ್ರಾರ್ಥಿಸ್ತೇನೆ.
ನಿಮ್ಮ ಪ್ರೇಮಿ ಇರ್ಬೋದು, ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು. ಸೊ ಇಲ್ಲಿ ನಿಮ್ಮಿಬ್ಬರ ಮಧ್ಯೆ ಗ್ಯಾಪ್ ಆಗಿದೆ. ಅಂದರೆ ಮುಂಚೆ ಇದ್ದ ಥರ ರಿಲೇಷನ್ಶಿಪ್ ಇಲ್ಲ, ಒಟ್ಟಿಗೆ ಇದ್ರೂ ಕೆಲವರು ಮಿಡ್ಲಲ್ಲಿ ಬ್ರೇಕಪ್ ಆಗಿದೆ. ಅವರು ಡೈರೆಕ್ಟಾಗಿ ಮಾತನಾಡೋಕ್ಕಿಂತ ಫೋನಲ್ಲಿ ಮಾತನಾಡುವ ಅಂತ ಅಂದ್ಕೊಳ್ತಾರೆ. ಅವರ ಸಿಚುವೇಶನನ್ನು ಹೇಳುವ ಪರಿಸ್ಥಿತಿ ಏನು ಅಂತ. ಕೆಲವೊಂದು ಸಲ ಫೇಸ್ ಟು ಫೇಸ್ ಮಾತನಾಡಿದಷ್ಟು ಕ್ಲಿಯರಾಗಿ ಫೋನಲ್ಲಿ ಮಾತನಾಡಲಿಕ್ಕೆ ಆಗಲ್ಲ. ಇಲ್ಲಿ ಕೆಲವೊಂದನ್ನು ಆ ವ್ಯಕ್ತಿ ವಿವರಿಸಲಿಕ್ಕೆ ಆಗಲ್ಲ. ಮನಸ್ತಾಪಗಳಾಗಿರ್ಬೋದು, ನಿಮ್ಮ ಮಧ್ಯೆ ಜಗಳ ಆಗಿರ್ಬೋದು. ಸೊ ಸಮಸ್ಯೆ ಅನ್ನೋದು ತುಂಬ ಉಂಟು. ಇಲ್ಲಿ ಮೀಟ್ ಆಗದೇ ಇರ್ಬೋದು, ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇರ್ಬೋದು ಆ ವ್ಯಕ್ತಿ. ಮುಂಚೆನೂ ಸರಿ ಇದ್ದಾಗನೂ ಹಾಗೇನೆ. ಇಲ್ಲಿ ಕೆಲವರ ಮಿಡ್ಲಲ್ಲಿ ಬ್ರೇಕಪ್ ಆಗಿದೆ ಅಂತ ಹೇಳಿದೆ ಅಲ್ಲ. ಅಂದರೆ ಡೈರೆಕ್ಟಾಗಿ ಮಾತನಾಡಿದರೆ ಮಾತ್ರ ಇದು ಕ್ಲಿಯರ್ ಆಗುತ್ತೆ. ಆಲೋಚನೆ ಮಾಡ್ತಾ ಇದ್ದಾರೆ, ನಿಮ್ಮನ್ನು ಮೀಟ್ ಆಗಬೇಕಾ, ಮಾತನಾಡಬೇಕಾ. ಫೋನಲ್ಲಿ ಮಾತನಾಡಿದರೆ ಅಷ್ಟು ಕ್ಲಿಯರ್ ಆಗಿ ಇರಲ್ಲ, ಪರ್ಫೆಕ್ಟ್ ಆಗಿರಲ್ಲ ಅಂತ. ಆದರೆ ನಿಮ್ಮನ್ನು ಪ್ರೀತಿ ಮಾಡ್ತಾರೆ ತುಂಬ. ನಿಮಗೂ ಕೂಡ ಅವರಂದರೆ ಇಷ್ಟ, ತುಂಬ ಕೇರ್ ಮಾಡ್ತಾರೆ. ನಿಮಗೆ ಅವರು ಟೈಮ್ ಕೊಡಬೇಕು ಅಂತ ಅಂದ್ಕೊಳ್ತಾರೆ, ಆದರೆ ಟೈಮ್ ಕೊಡಲಿಕ್ಕೆ ಆಗ್ತಾ ಇಲ್ಲ. ಕರೆಂಟ್ ಸಿಚುವೇಷನಲ್ಲಿ ಕೂಡ ಆಲೋಚನೆ ಮಾಡ್ತಾರೆ. ಸೊ ಎಲ್ಲನೂ ಸರಿಯಾಗಬೇಕು ನಮ್ಮ ರಿಲೇಷನ್ಶಿಪ್ಪಲ್ಲಿ ಅಂತ. ನಿಮ್ಮನ್ನು ಅವರು ಅವಾಯ್ಡ್ ಮಾಡಿದರು ತುಂಬ, ಹೌದಾ ಅಲ್ವಾ? ಸೊ ಅದಕ್ಕೀಗ ತುಂಬ ಫೀಲ್ ಮಾಡ್ಕೊಳ್ತಾ ಇದ್ದಾರೆ, ನೋವು ಪಡ್ತಾ ಇದ್ದಾರೆ. ನೀವು ಅಂದ್ಕೊಳ್ಬೋದು ನಮ್ಮ ಹುಡುಗ ಈ ಥರ ಅಂದ್ಕೊಳ್ಳಿಕ್ಕೆ ಚಾನ್ಸ್ ಇಲ್ಲ ಅಂತ. ಭಾವನೆಗಳನ್ನೋದು ಹುಡುಗಿಯರಿಗೆ ಮಾತ್ರ ಅಲ್ಲ, ಹುಡುಗರಿಗೂ ಇರುತ್ತೆ, ಇಬ್ಬರಿಗೂ ಇರುತ್ತೆ. ಸೊ ಎಷ್ಟೇ ಅವರು ಕಠೋರವಾಗಿದ್ರು, ರಫ್ ಆ್ಯಂಡ್ ಟಫ್ ಆಗಿದ್ರು, ಹುಡುಗ ಇರ್ಬೋದು ಹುಡುಗಿ ಇರ್ಬೋದು, ಸೊ ಪ್ರೀತಿಯ ವಿಷಯದಲ್ಲಿ ಕೆಲವೊಂದು ಸಮಯ ಸಂದರ್ಭದಲ್ಲಿ ಅವರು ಮೆಲ್ಟ್ ಆಗ್ತಾರೆ, ಕರಗ್ತಾರೆ, ನೋವು ಅನುಭವಿಸ್ತಾರೆ ಅವರು ಕೂಡ. ಹಾಗೇನೆ ನಿಮ್ಮವರು ಕೂಡ ತುಂಬ ನೋವು ಅನುಭವಿಸ್ತಾ ಇದ್ದಾರೆ. ಇಲ್ಲಿ ನೀವು ಅವರು ಹೇಳಿದ್ದಕ್ಕೆಲ್ಲ ಓಕೆ ಓಕೆ ಅಂತ ಹೇಳ್ತಾ ಇದ್ರಿ. ಬಟ್ ಈ ಸಂಬಂಧದಲ್ಲಿ ಎಷ್ಟೇ ನೋವು ಇರ್ಬೋದು, ಜಗಳ ಆಗಿರ್ಬೋದು, ಮನಸ್ತಾಪಗಳು ಬಂದಿದ್ರು ಆ ವ್ಯಕ್ತಿಗೂ ಗೊತ್ತುಂಟು, ನಿಮಗೂ ಗೊತ್ತುಂಟು ಈ ರಿಲೇಷನ್ಶಿಪ್ಪನ್ನು ಬಿಡಲಿಕ್ಕೆ ಆಗಲ್ಲ ಅನ್ನೋದು. ಕೆಲವೊಂದು ಕಾರಣಗಳಿಂದಾಗಿ ಆ ವ್ಯಕ್ತಿ ಕೆಲವೊಂದು ಸಲ ನಿಮ್ಮನ್ನು ಮೀಟ್ ಆಗುವುದನ್ನು ಅಥವಾ ಮಾತನಾಡುವುದನ್ನು ತಪ್ಪಿಸ್ಕೊಂಡಿರಬಹುದು. ಅವರಿಗೆ ಸರಿಯಾಗಿ ನಿರ್ಧಾರವನ್ನು ತಗೊಳ್ಳಿಕ್ಕೆ ಆಗದೇ ಇರಬಹುದು. ಯಾವುದನ್ನು ಕೂಡ 100% ಆಗಿ ಆ ವ್ಯಕ್ತಿ ನಿರ್ಧಾರ ತಗೊಳ್ಳಿಕ್ಕೆ ಆಗ್ತಾ ಇಲ್ಲ. ತುಂಬ ಅಂದರೆ ಸ್ವಲ್ಪ ಸಮಸ್ಯೆ ಅಂತ, ಏನು ಮಾಡಬೇಕು ಅಂತ ಗೊತ್ತಿಲ್ಲ. ಸರಿಯಾದ ಟೈಮ್ನಲ್ಲಿ ಅವರು ತಗೊಳ್ತಾರೆ. ಸೊ ಹಾಗಾಗಿ ನಿಮಗೂ ನೋವಾಗಿದೆ, ಈ ವ್ಯಕ್ತಿ ಯಾವಾಗ ನೋಡಿದ್ರು ನನಗೆ ಸರಿಯಾಗಿ ಟೈಮ್ ಕೊಡಲ್ಲ, ಒಂದೊಂದು ಕರೆಕ್ಟ್ ಟೈಮಲ್ಲಿ ಈ ವ್ಯಕ್ತಿ ನನಗೆ ಏನು ಹೇಳಲ್ಲ, ಸೊ ಇವರಿಗೆ ನಾನಂದರೆ ಇಷ್ಟವಾ ಇಷ್ಟ ಇಲ್ವಾ, ಇಷ್ಟ ಇದ್ದ ಥರ ಇರ್ತಾರಾ ಏನಂತ ನಿಮಗೂ ಮನಸ್ಸಿನಲ್ಲಿ ತುಂಬ ಪ್ರಶ್ನೆಗಳು ಕಾಡಿರ್ಬೋದು, ಹೌದಾ ಅಲ್ವಾ? ಇಲ್ಲಿ ಅವರಿಗೂ ನಿಮ್ಮ ಅಗತ್ಯ ಇದೆ ಅನ್ನೋದು ಅವರಿಗೀಗ ಗೊತ್ತಾಗ್ತಾ ಉಂಟು.
ಅಂದರೆ ಅವರು ಫುಲ್ ಆ್ಯಂಗಲಿಂದ, ಅಂದರೆ ಬೇರೆ ಬೇರೆ ಆ್ಯಂಗಲಿಂದ, ಫುಲ್ ಆ್ಯಂಗಲಿಂದ ಆಲೋಚನೆ ಮಾಡ್ತಾರೆ. ಸೊ ಅವರಿಗೆ ಕೆಲವೊಂದು ಸಲ ನಿಮ್ಮ ಮಾತಿಗಿಂತ ನಿಮ್ಮ ಬೇರೆಯವರ ಮಾತಿಗೆ ಕೆಲವೊಂದು ಸಲ ಜಾಸ್ತಿ ವ್ಯಾಲ್ಯೂ ಕೊಡ್ತಾರೆ. ಸೊ ಹಾಗಾಗಿ ಇಲ್ಲಿ ಅವರು ಥರ್ಡ್ ಪಾರ್ಟಿ ಅಂದರೆ ಬೇರೆ ಹುಡುಗ ಹುಡುಗಿ ಅಂತಲ್ಲ. ಸೊ ಸ್ವಲ್ಪ ಕೆಲವರ ಫ್ರೆಂಡ್ಸ್ ಇರ್ಬೋದು, ಯಾರಿಗಾದರೂ ಮಾತಿಗೆ ಅಂದರೆ ಸೊ ಏನೋ ಒಂದು ಪರ್ಸ್ನಲ್ ವಿಷಯವನ್ನು ಕೆಲವೊಂದು ಸಲ ಬೇರೆಯವ್ರ ಜೊತೆ ಶೇರ್ ಮಾಡಬಾರ್ದು. ಮೇಯ್ನಾಗಿ ಏನು ಮಾಡಬೇಕು ಅದನ್ನು ಮಾತ್ರ ಮಾಡಬೇಕು. ಬಟ್ ಈ ವ್ಯಕ್ತಿ ಹಾಗಲ್ಲ. ಸೊ ಎಲ್ಲರ ಜೊತೆನೂ ಫ್ರೆಂಡ್ಲಿಯಾಗಿ ಮಾತನಾಡ್ತಾರೆ, ಹಾಗೇನೆ ಇವರ ವಿಷಯನೂ ಹೇಳ್ತಾರೆ. ಸೊ ಅಲ್ಲಿ ಅವರು ಹಾಗಾಗಿ ಸರಿಯಾಗಿ ಏನೇ ಅವರು ಡಿಸಿಷನ್ ತಗೊಳ್ಳಿಕ್ಕೆ ಆಗ್ತಾ ಇಲ್ಲ. ಅವರಿಗೂ ಗೊತ್ತುಂಟು ನೀವಿದ್ರೆ ಮಾತ್ರ ಅವ್ರು ಖುಷಿಯಾಗಿರೋದು, ನಿಮ್ಮ ಅಂದರೆ ನಿಮ್ಮ ಜೊತೆ ಇದ್ದರೆ ಮಾತ್ರ ಅವ್ರ ಲೈಫ್ ಚೆನ್ನಾಗಿರುತ್ತೆ ಅಂತ. ಖಂಡಿತವಾಗಿಯೂ ಬರ್ತಾರೆ, ಮುಂದುವರಿಸಬೇಕು ಅಂತ ಇದ್ದಾರೆ ನಿಮ್ಮ ಜೊತೆ ರಿಲೇಷನ್ಶಿಪ್ಪನ್ನು. ಯಾರೆಲ್ಲ ಎರಡನೇ ರಾಧಾಕೃಷ್ಣರ ಫೋಟೋವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ನಿಮ್ಮ ವ್ಯಕ್ತಿಯನ್ನು ನೆನಪು ಮಾಡಿಕೊಂಡು ಪ್ರಾರ್ಥನೆಯನ್ನು ಮಾಡಿ. ನಿಮ್ಮ ಇಷ್ಟ ದೇವ ದೇವರು ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡಿ. ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಆಲೋಚನೆ ಮಾಡ್ತಾ ಇದ್ದಾರೆ, ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಕಳೆದ 9 ದಿವಸಗಳಿಂದ ಅಂದರೆ ಅವರ ಮನಸ್ಸಲ್ಲಿ ಏನಾಗ್ತಾ ಉಂಟು ನೋಡುವ. ಪ್ರಾರ್ಥನೆಯನ್ನು ಮಾಡಿ, ನಿಮ್ಮವರನ್ನು ನೆನಪು ಮಾಡಿಕೊಂಡು, ನಿಮ್ಮ ಇಷ್ಟ ದೇವ ದೇವರನ್ನು ನೆನಪು ಮಾಡಿಕೊಂಡು. ಇಲ್ಲಿ ಅವರ ಬಗ್ಗೆ ನೋಡೋದಕ್ಕಿಂತ ನೀವಿಲ್ಲಿ ತುಂಬ ನೊಂದ್ಕೊಳ್ತಾ ಇದ್ದೀರಾ, ಟೆನ್ಷನ್ ಮಾಡ್ತಾ ಇದ್ದೀರಾ. ಯಾಕೆ ಇಷ್ಟು ಟೆನ್ಷನ್ ಮಾಡ್ಕೊಳ್ತಾ ಇದ್ದೀರಾ, ಕಣ್ಣೀರು ಹಾಕ್ತಾ ಇದ್ದೀರಾ, ಸರಿಯಾಗಿ ಊಟ ಮಾಡ್ತಾ ಇಲ್ಲ, ನಿದ್ದೆ ಮಾಡ್ತಾ ಇಲ್ಲ ನೀವು. ಆದರೆ ಇಲ್ಲಿ ನಿಮ್ಮ ಪ್ರೀತಿಯ ವ್ಯಕ್ತಿ ನಿಮ್ಮನ್ನು ನೆನಪು ಮಾಡ್ಕೊಳ್ತಾರೆ. ಸೊ ನಿಮ್ಮ ಪ್ರೀತಿಯ ವಿಷಯದಲ್ಲಿ ಒಂದು ಸ್ಟ್ರಾಂಗ್ಲಿ ಆಗಿ ಒಂದು ಪಾಸಿಟಿವ್ ಅವರು ಡಿಸಿಷನನ್ನು ತಗೊಳ್ತಾರೆ, ನಿಮ್ಮನ್ನು ಮಾತನಾಡಿಸ್ತಾರೆ. ಯಾರಾದರೂ ಬ್ಲಾಕ್ ಮಾಡಿದರೆ ಅನ್ಬ್ಲಾಕ್ ಮಾಡ್ತಾರೆ. ಈ ವ್ಯಕ್ತಿಗೆ ನೀವು ತುಂಬ ಅಂದರೆ ಮೆಂಟಲಿ ಆಗಿರ್ಬೋದು ಅಥವಾ ಬೇರೆ ಯಾವುದೇ ರೀತಿಯಿಂದಲೂ ನೀವು ತುಂಬ ಸಪೋರ್ಟಿವ್ ಆಗಿದ್ರಿ, ತುಂಬ ಸಪೋರ್ಟ್ ಮಾಡಿದ್ದೀರಾ, ಹೆಲ್ಪ್ ಮಾಡಿದ್ದೀರಾ. ಇಲ್ಲಿ ಕೆಲವರು ನಿಮ್ಮನ್ನು ಅವರಿಗೆ ಅಷ್ಟು ಬೇಗ ಮರೆಯಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಮ ವ್ಯಾಲ್ಯೂ ಏನು ಅಂತ ಅವರಿಗೆ ಗೊತ್ತಾಗಿದೆ ಇವಾಗ. ಹಾಗಾಗಿ ಅವರ ಮನಸ್ಸು ಕೂಡ ಚೇಂಜ್ ಆಗ್ತಾ ಉಂಟು. ನೀವು ಅವರ ಲೈಫಲ್ಲಿ ಎಷ್ಟು ಇಂಪಾರ್ಟೆಂಟ್ ಅಂತ ಗೊತ್ತಾಗಿದೆ. ನಿಮ್ಮ ಬಗ್ಗೆ ತುಂಬ ಅವರಿಗೆ ಒಂದು ಒಳ್ಳೆಯ ಭಾವನೆ, ಒಂದು ರೆಸ್ಪೆಕ್ಟ್ ಉಂಟು. ಅದು ಯಾವಾಗಲೂ ಉಂಟು, ಮುಂಚೆನೂ ಇತ್ತು. ಬಟ್ ಆ ವ್ಯಕ್ತಿಗೆ ನೀವು ಹತ್ತಿರ ಇರುವಾಗ, ಅಷ್ಟು ಮೂಮೆಂಟಲ್ಲಿ ಇರುವಾಗ ಆ ವ್ಯಕ್ತಿಗೆ ಗೊತ್ತಾಗಿಲ್ಲ. ಬಟ್ ಇಲ್ಲಿ ನಿಮ್ಮನ್ನವರು ನಿಜವಾಗಿಯೂ ಮುಂಚೆ ಅಂದರೆ ಅವರಿಗೆ ಅಷ್ಟು ಈ ಪ್ರೀತಿಯಲ್ಲಿ ಒಂದು ರೀತಿ ಅಂದರೆ ಅಷ್ಟು ಅವರು ತಲೆಗೆ ಅಂದರೆ ಹಚ್ಕೊಂಡಿಲ್ಲ ನಿಮ್ಮನ್ನು. ಬಟ್ ಇವಾಗ ಅವರಿಗೆ ತುಂಬ ನಿಮ್ಮನ್ನು ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ನಿಮ್ಮ ವ್ಯಾಲ್ಯೂ ಏನು ಅನ್ನೋದು ಅವರಿಗೆ ಗೊತ್ತಾಗಿದೆ. ಇಲ್ಲಿ ಒಂದು ಹೊಸ ಆರಂಭ ಅನ್ನೋದು ನಿಮ್ಮಿಬ್ಬರ ಮಧ್ಯೆ ಆಗುತ್ತೆ. ಅವರು ನೀವು ಇವಾಗ ದೂರ ಇರಬಹುದು, ಆದರೆ ಆ ವ್ಯಕ್ತಿಯ ಮನಸ್ಸು ಚೇಂಜ್ ಆಗ್ತಾ ಉಂಟು. ನಿಮ್ಮ ನೆನಪು ಅವರಿಗೆ ಪದೇ ಪದೇ ಬರ್ತಾ ಉಂಟು. ನೀವು ಮತ್ತು ಅವರು ಕಳೆದಂತಹ ಕ್ಷಣಗಳಿರ್ಬೋದು, ಹೋದಂತಹ ಪ್ಲೇಸಸ್ ಇರ್ಬೋದು, ಪ್ರತಿ ಕ್ಷಣ ಅದು ನೆನಪಾಗುತ್ತೆ ಅವರಿಗೆ. ನೀವು ಅವರಿಗೋಸ್ಕರ ಕೆಲವರಿಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀರಾ, ನಮ್ಮ ಹುಡುಗಿ ರಿಟರ್ನ್ ಬರಬೇಕು, ಹುಡುಗ ರಿಟರ್ನ್ ಬರಬೇಕು ಅನ್ನೋ. ಸೊ ಇದು ಎಲ್ಲ ಒಂದು ಕಡೆ ಅವರಿಗೆ ಪಾಸಿಟಿವ್ ವೈಬ್ರೇಷನ್ ಸೆಂಡ್ ಆಗ್ತಾ ಉಂಟು. ಈ ರಿಲೇಷನ್ಶಿಪ್ಪನ್ನು ಅವರು ಎಷ್ಟರ ತನಕ ಎಲ್ಲೂ ಕೂಡ ಶೋ ಮಾಡಿಲ್ಲ, ತೋರಿಸ್ಕೊತಿಲ್ಲ. ಫ್ಯಾಮ್ಲಿ ಇರ್ಬೋದು, ಫ್ರೆಂಡ್ಸ್ ಮಧ್ಯೆ ಇರ್ಬೋದು. ಸೊ ಮುಂದಿನ ದಿವಸಗಳಲ್ಲಿ ಈ ರಿಲೇಷನ್ಶಿಪ್ ತುಂಬ ಸ್ಟ್ರಾಂಗ್ ಆಗುತ್ತೆ. ಒಂದು ಸ್ಟ್ರಾಂಗ್ ಆಗಿರುವಂತಹ ಬಾಂಡ್ ಬೆಳೆಯುತ್ತೆ ನಿಮ್ಮಿಬ್ಬರ ಮಧ್ಯೆ. ಸೊ ನಿಮ್ಮ ಫ್ಯಾಮಿಲಿ ಮಧ್ಯೆಯೇ ಇರ್ಬೋದು. ನಿಮಗೆ ರೆಸ್ಪೆಕ್ಟ್ ಅನ್ನೋದು ಅವರು ಅಂದರೆ ನಿಮ್ಮ ವ್ಯಾಲ್ಯೂ ಏನಾಗಿದೆ ಅಂತ ಗೊತ್ತಾಗಿದೆ. ಸೊ ಹಾಗಾಗಿ ಅವರು ನಿಮ್ಮನ್ನು ಒಂದು ಕಿಂಗ್ ಥರ ಅಥವಾ ಒಂದು ಕ್ವೀನ್ ಥರ ಟ್ರೀಟ್ ಮಾಡ್ತಾರೆ. ನಿಮ್ಮ ಹುಡುಗಿ ಇದ್ದರೆ ನಿಮ್ಮನ್ನು ರಾಜನ ಥರ, ಹಾಗೆಯೇ ನಿಮ್ಮ ಹುಡುಗ ಇದ್ದರೆ ನಿಮ್ಮನ್ನೊಂದು ರಾಣಿ ಥರ ಟ್ರೀಟ್ ಮಾಡ್ತಾರೆ. ಖಂಡಿತವಾಗಿಯೂ ಇಲ್ಲಿ ಒಂದು ಹೊಸ ಬದಲಾವಣೆಯನ್ನು, ಒಂದು ಹೊಸ ನಿರೀಕ್ಷೆಯನ್ನು ಇಟ್ಕೊಳ್ಬೋದು ಈ ಸಂಬಂಧದಲ್ಲಿ. ನೀವು ಅಂದ್ಕೊಳ್ಬೋದು ಈ ಸಂಬಂಧ ಸರಿ ಹೋಗುತ್ತಾ ಅಂತ. ಪುನಃ ಒಂದು ಪ್ರಶ್ನೆ ನಿಮ್ಗೆ ಈಗಲೂ ಕಾಡ್ತಾ ಉಂಟು. 100% ಈ ರಿಲೇಷನ್ಶಿಪ್ಪು ಕ್ಯೂರ್ ಆಗುತ್ತೆ, ಸರಿಯಾಗುತ್ತೆ. ಇಷ್ಟೆಲ್ಲ ತನಕ ಏನು ನೀವು ಅನುಭವಿಸಿದ್ದೀರಾ, ಆಗೋದೆಲ್ಲ ಒಳ್ಳೆಯದಕ್ಕೇ ಅಂತ ತಿಳ್ಕೊಳ್ಳಿ. ಸೊ ನಿಮ್ಮ ಪರ್ಸನಲ್ ಲೈಫಲ್ಲಿ ಏನೋ ಒಂದು ಅವರು ಮಾಡಬೇಕಿತ್ತು, ಅವರಿಗೆ ನಿಮ್ಮ ವ್ಯಾಲ್ಯೂ ಏನು ಅಂತ ಅವರಿಗೆ ಗೊತ್ತಾಗಬೇಕಿತ್ತು, ಅವರ ಲೈಫಲ್ಲಿ ನಿಮ್ಮ ಪ್ಲೇಸ್ ಏನು, ಸೊ ನೀವು ಎಷ್ಟು ಇಂಪಾರ್ಟೆಂಟ್ ಇದ್ದೀರಾ ಅಂತ. ಸೊ ಹಾಗಾಗಿ ಇಲ್ಲಿ ಒಂದು ಅವರು ಲೈಫ್ ಲೆಸನ್ ಕಲಿಬೇಕಿತ್ತು. ಹಾಗಾಗಿ ಇಲ್ಲಿ ನಿಮಗೂ ಸ್ವಲ್ಪ ನೋವಾಗಿದೆ. ಬಟ್ ಇದು ರಿಲೇಷನ್ಶಿಪ್ ಸರಿಯಾಗುತ್ತೆ, ಎಲ್ಲನೂ ಒಂದು ಡಿವೈನ್ ಟೈಮಲ್ಲಿ ವೆರಿ ಸೂನ್ ಕ್ಲಿಯರ್ ಆಗುತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ.